Hi friends, welcome back to Rashmi's kitchen. ಇವತ್ತು ನಾವು ಮಾವಿನಕಾಯಿ ಗೊಜ್ಜನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಅನ್ನದ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. 2 ಮಾವಿನಕಾಯಿ ತೊಗೋಬೇಕು. ಅದನ್ನು ದೊಡ್ಡ ದೊಡ್ಡದಾಗಿ ಹೋಳಾಗಿ ಕತ್ತರಿಸಿ ಇಟ್ಕೋಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು: ಎಣ್ಣೆ, ಸಾಸಿವೆ, ಅರಿಶಿನ, ಕರಿಬೇವು, ಒಣಮೆಣಸು, ಉಪ್ಪು, ಬೆಲ್ಲ, ಖಾರ ಪುಡಿ, ಸಾಂಬಾರು ಪುಡಿ. ಒಂದು ಪ್ಯಾನ್ನ ಬಿಸಿ ಮಾಡಿಕೊಂಡು ಅದಕ್ಕೆ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. 4 ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಇದಕ್ಕೆ ಎಣ್ಣೆ ಬಹಳ ಬೇಕಾಗತ್ತೆ. ಅದಕ್ಕೆ ಸಾಸಿವೆ ಒಗ್ಗರಣೆ ಕೊಟ್ಕೊಂಡು, ಒಗ್ಗರಣೆ ಆದಮೇಲೆ ಹೆಚ್ಚಿರ್ತಕ್ಕಂತಹ ಹೋಳನ್ನು ಹಾಕಿ ಒಂದು 5 ನಿಮಿಷ ಹೀಗೆ ಕೈ ಆಡಿಸ್ತಾ ಬರಬೇಕು. ಕೈ ಆಡಿಸ್ತಾ ಬಂದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ ಇಡಬೇಕು. ಅರಿಶಿಣ ಪುಡಿ ಹಾಕಿದ ಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಬೇಕು. ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ 2 ನಿಮಿಷ ಕೈ ಆಡಿಸಿ ಅದಕ್ಕೆ ಮುಚ್ಚಳ ಮುಚ್ಚಿ ಇಡಬೇಕು. ಮುಚ್ಚಳ ಮುಚ್ಚಿ ಇಡೋದ್ರಿಂದ 2 ನಿಮಿಷ ಬೇಯುತ್ತೆ. ಈಗ ನೋಡಿ, 2 ನಿಮಿಷ ಆಗಿದೆ, ಬೆಂದಿದೆ. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ 2 ಚಮಚ, 2 ಚಮಚ ಸಾಂಬಾರು ಪುಡಿ ಆದಮೇಲೆ 3 ಚಮಚ ನಾನು ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ತಗೊಂಡಿದ್ದೀನಿ. 3 ಚಮಚ ಹಾಕೋದು. ಖಾರ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಮತ್ತು 4 ಚಮಚ ಬೆಲ್ಲ ಹಾಕಿದ್ದೀನಿ. ಇದು ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಸಿಹಿ ಆಗಬೇಕಲ್ಲ, ಅದಕ್ಕೆ ನಾನು 4 ಚಮಚವನ್ನು ಗೊಜ್ಜಿಗೆ ಹಾಕ್ಕೊತಾ ಇದ್ದೇನೆ. ಇವೆಲ್ಲ ಪದಾರ್ಥಗಳನ್ನು ಕೈಯಾಡಿಸಿ ಒಂದು 10 ನಿಮಿಷ ಆದಮೇಲೆ ಅವೆಲ್ಲ ಪದಾರ್ಥಗಳ ಕರಗಿ ಈ ಥರ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದಾದ ಮೇಲೆ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋದು. ಇದನ್ನು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಪದಾರ್ಥಗಳೆಲ್ಲ ಆ ಮಾವಿನಕಾಯಿಗೆ ಎಷ್ಟು ಚೆಂದ ಅಂಟ್ಕೊಂಡಿದೆ. ಇದಾದ ಮೇಲೆ ನಾವು ಏನು ಮಾಡಬೇಕು, ಇದನ್ನು ಚಪಾತಿ ಜೊತೆಗೆ ಇಲ್ಲ ಅಂದರೆ ಅನ್ನದ ಜೊತೆಗೆ ಕಲಸ್ಕೊಂಡು ತಿಂದರೆ ತುಂಬ ಸೂಪರ್ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಸಾಂಬಾರು ಪುಡಿ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. Thank you.